ಗುರುಗಳಾಗಿರುವಂಥ ಪೂಜ್ಯ ಶ್ರೀ ವಚನಾನಂದ ಸ್ವಾಮೀಜಿಯವರ ಒಳಗೊಂಡು ಈಗ ತಾನೇ ಈ ಯೋಗ ರತ್ನಕ್ಕೆ ಭಾಜನರಾಗಿರುವಂಥ ಡಾಕ್ಟರ್ ಬಸವರಾಜ್ ಪೂಜ್ಯರ ಪಾದಚರಣೆಯಲ್ಲಿಯೂ ಹಾಗೂ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿರುವಂಥ 50ಕ್ಕಿಂತಲೂ ಹೆಚ್ಚು ಪೂಜ್ಯ ಸ್ವಾಮೀಜಿಯವರ ಉಪಸ್ಥಿತರಿದ್ದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಎಲ್ಲ ಪೂಜ್ಯರ ಪಾದಚರಣೆಯಲ್ಲಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸಿ, ಇವತ್ತಿನ ಸಮಾರಂಭದಲ್ಲಿ ಉಪಸ್ಥಿತರಿರುವಂಥ ಸ್ನೇಹಿತರಾಗಿರುವಂಥ ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರೇ, ಈ ನ್ಯೂಸ್ ಒನ್ನದ CEO ಪೂಜ್ಯ ಶ್ರೀ ವಚನಾನಂದ ಸ್ವಾಮೀಜಿಯವರು, ಇಲ್ಲಿ ಕೂತಂತ ಸಾಕಷ್ಟು ಪೂಜ್ಯಶ್ರೀಗಳು ತಾವೇನು ಯೋಗವನ್ನು ಕಲಿಸ್ತಾ ಇದ್ದೀರಿ, ತಮ್ಮ ನೇತೃತ್ವದಲ್ಲಿನೇ ನಮ್ಮೆಲ್ಲ ರಾಜಕಾರಣಿಗಳಿಗೆ ಯೋಗವನ್ನು ಕಲಿಸುವಂಥದ್ದಾಗಲಿ. ನಾ ಈ ಸಭೆ ಮುಗಿದ ತಕ್ಷಣನೇ ಸಭಾಪತಿಗಳಿಗೆ ಮತ್ತು ಸಂಬಂಧಪಟ್ಟಂಥವ್ರಿಗೆ ಅದನ್ನು ಮಾತಾಡಿ, ಅವರ ಕೇವಲ ಯೋಗ ಅಷ್ಟೇ ಅಲ್ಲ ಅವ್ರು ಬದಲಾವಣೆ ಮಾಡುವಂಥದ್ದು, ಇವತ್ತಿನ ವ್ಯವಸ್ಥೆಯನ್ನು ಬದಲಾವಣೆ ಮಾಡುವಂಥದ್ದು ಬಹಳ ಅವಶ್ಯಕತೆ ಇದೆ. ಈಗ ನಾವು ರಾಜಕಾರಣಿಗಳು ಯಾವುದೇ ಪಕ್ಷಗಳಿರ್ಬೋದು, ಎಲ್ಲ ಪಕ್ಷದಲ್ಲಿ ಒಳ್ಳೆಯವರಿದ್ದಾರೆ, ಎಲ್ಲ ಪಕ್ಷದಲ್ಲಿ ಬೇರೆ ಬೇರೆ ಆಗದೇ ಇರುವಂಥವ್ರು ಇದ್ದಾರೆ. ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ರಾಜ್ಯ, ನಮ್ಮ ದೇಶ ಮುಂದಿನ ಪೀಳಿಗೆಗೆ ಅದು ನಾವು ಬಹಳ ಎಲ್ಲ ರೀತಿಯಲ್ಲಿ ಸಹಿತ ಅಭಿವೃದ್ಧಿ ಹೊಂದಬೇಕಾದ್ರೆ ಇವತ್ತಿನ ಪರಿಸ್ಥಿತಿ ಬದಲಾವಣೆ ಆಗುವಂಥದ್ದು ಬಹಳ ಮುಖ್ಯ ಮತ್ತು ಸೂಕ್ತ ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರತಿ ವರ್ಷ ಕೊಟ್ಟುವಂತ ಬಂದಿದ್ದಾರೆ. ಮುಂದಿನ ವರ್ಷ ಸಹಿತ ಇದಕ್ಕಿಂತನೂ ಅದ್ದೂರಿಯಾಗಿ ಅದ್ಭುತವಾಗಿ ನಾವು ನೀವೆಲ್ಲರೂ ಕೂಡಿ ಮಾಡೋಣ ಅನ್ನುವಂಥ ಮಾತನ್ನು.